ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ರಿಟ್ಜ್ ಕಾರ್ ಗಾಡಿ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಓಕೆ, ಏನೈತ್ರಿ ಸರ್ ಮಾಡಲು?
ಸರ್, ಅದು ಟೂ ತೌಸಂಡ್ ಲೆವೆನ್ ಮಾಡಲು.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಸರ್ ಗಾಡಿಗೆ?
ಅದು ಸೆಕೆಂಡ್ ಓನರ್ ಸರ್ ಅದು.
ನೀವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ಓಕೆ, ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಅದು ಅರವತ್ತಾರು ಸಾವಿರ ರನ್ನಿಂಗ್ ಆಗಿದೆ ಸರ್ ಅದು.
ಅರವತ್ತಾರು ಸಾವಿರ ಸರ್ ರನ್ನಿಂಗ್ ಆಗಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಸರ್, ಜೆನ್ಯೂನ್ ಅಂತೇನು ಏನು ಹೇಳೋಕ್ಕಾಗಲ್ಲ, ಬಟ್ ಶೋರೂಮ್ ಕಡೆನೂ ಆಗಿರ್ತವೆ, ಹೊರ್ಗಡೆನೂ ಆಗಿರ್ತವೆ.
ಹ್ಞೂ ಹ್ಞೂ ಎರಡು ಕಡೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ಗಾಡಿ ಮಾತ್ರ ಅರವತ್ತಾರು, ಹೌದು ಸರ್.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್?
ಸರ್, ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ ಸರ್ ಅದು.
ಓಕೆ.
ಹಾಂ, ಟೈರ್ ಮಾತ್ರ ಹೊಸವಿದೆ ಸರ್, ನಾಲ್ಕು ಹೊಸವಿದೆ.
ಸ್ಟೆಪ್ನಿ ಐತ್ರಿ ಸರ್ ಅದ್ರ ಜೊತೆಗೆ?
ಸ್ಟೆಪ್ನಿನೂ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ sir?
Sir, good condition, originality ಇದೆ ಸರ್ ಅದು. ಸಣ್ಣ ಪುಟ್ಟ ಡೆಂಟಿದ್ದು ನಾವು ಅವನ್ನೇನು ಸಣ್ಣ ಪುಟ್ಟ ಅಂದರೆ ನಾವು ಪೇಂಟ್ ಗಿಂಟ್ ಏನು ಮಾಡ್ಸೋಕೆ ಹೋಗಿಲ್ಲ.
ಓಕೆ. ಹಾಂ.
ಗಾಡಿ ಮಾತ್ರ ಒರಿಜಿನಾಲಿಟಿ ಆಗಿದೆ.
ಓಕೆ, ಇವಾಗ ದೊಡ್ಡ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಸರ್, ಆ ಥರದ್ದು ಯಾವ್ದು ಆ ಥರದ್ದು ಯಾವುದೂ ಇಲ್ಲ ಸರ್.
ಓಕೆ, ಸಣ್ಣ ಪುಟ್ಟ ಕ್ರ್ಯಾಸಸ್ ಆಗಿದ್ರು ಕೂಡ ನೀವು ಅದಕ್ಕೆ ಯಾವುದೇ ಕಾರಣಕ್ಕೂ ಪೇಂಟ್ ಏನು ಮಾಡಿಸಿಲ್ಲ, ಯಾಕಂದರೆ ಶೋ ಹಾಳಾಗುತ್ತೆ ಅಂತ.
ಮಾಡಿಸಿಲ್ಲ ಸರ್. ಹೌದು ಸರ್, ಹೌದು.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ.
ಆಮೇಲೆ ಎಫ್ ಸಿನೂ ಟ್ವೆಂಟಿ ಸಿಕ್ಸಿಗೆ ಬರುತ್ತೆ ಅದು.
ಓಕೆ, ಇಪ್ಪತ್ತಾರು ತನಕ F C okay. Insurance ಅಂದರೆ ಎಷ್ಟು ತಿಂಗಳ ತನಕ ಐತ್ರಿ?
Okay sir. ಸರ್, ಅದು ಒಂದು ಇರ್ಬೋದು ಸರ್, ಇನ್ನೂ ಒಂದು ಏಳೆಂಟು ತಿಂಗಳು, ಒಂದು ಹತ್ತು ತಿಂಗಳು ಇರ್ಬೋದು ಸರ್, ನೋಡಿಲ್ಲ ಅದು.
ಓಕೆ, ಒಟ್ನಲ್ಲಿ ರನ್ನಿಂಗ್ ಐತ್ರಿ?
ರನ್ನಿಂಗ್ ಇದೆ ಸರ್.
ಓಕೆ, ತಮ್ಮದು ಮೈಲೇಜ್ ಏನು ಕೊಡ್ತದೆ ಸರ್ ಗಾಡಿ?
ಬರ್ ಬರುತ್ತೆ ಸರ್, ಒಂದು ಹದಿನಾರು ಹದಿನೇಳು ಬರುತ್ತೆ ಸರ್.
ಹದಿನೇಳು ತನಕ ಬರ್ತೈತೆ ರೀ?
ಹೌದು.
ಓಕೆ ಸರ್, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಿ?
ಎಲ್ಲ ಕುಷನ್ ಗಿಷನ್ ಎಲ್ಲ ಹೊಸದು ಸರ್, ಹೊಸವಿದೆ.
ಓಕೆ ಸರ್, ಇಂಟೀರಿಯರ್ ಏನೇನು ಬರ್ತದೆ ಸರ್?
ಸರ್, ಇಂಟೀರಿಯರು ಆಮೇಲೆ ಒಳಗಡೆ ನಾಲ್ಕು ಪವರ್ ವಿಂಡೋ ಬರುತ್ತೆ. ಅದು ವಿ ಎಕ್ಸ್ ಐ ಸರ್, ಅದು top end.
V X I ವೇರಿಯಂಟಾ Maruti Suzuki ರಿಟ್ಜಲ್ಲಿ V X I variant?
Suzuki ರೇ V S I V X I.
Okay sir.
ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹಾಂ.
ಆಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂದರೆ ನಾನು ಸ್ಪೈಲರ್ ಹಾಕ್ಸಿದ್ದೀನಿ.
ಓಕೆ.
ಡ್ರೈವರ್ ಹ್ಯಾಂಡ್ ರೆಸ್ಟ್ ಇದೆ.
ಹ್ಞೂ.
ಆ್ಯಂಡ್ರಾಯ್ಡ್ ಸಿಸ್ಟಮು, ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಓಕೆ.
ಆಮೇಲೆ ಸಣ್ಣ ಪುಟ್ಟ ಕ್ಲಚ್ ಪ್ಲೇಟಿಂದು ಸ್ವಲ್ಪ ಕೆಲಸ ಐತೆ ಸರ್, ಅದನ್ನು ಮ ಕೆಲಸ ಮಾಡಿಸಿದ್ದೀನಿ.
ಹ್ಞೂ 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 ಬರಾಬರ್.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಸರ್, ಗುಡ್.
ಓಕೆ ಸರ್, ಇವಾಗ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡಂಗೆ ಏನೂ ಇಲ್ಲ ರೀ?
ಏನು ಕೆಲಸ ಇಲ್ಲ ಸರ್, ಅವ್ರದ್ದು ಏನು ಕೆಲಸ ಇಲ್ಲ ಸರ್, ಆರಾಮಾಗಿ ಓಡಿಸ್ಬೋದು.
ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಹೌದು ಸರ್, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು ತಾವು ವೆಹಿಕಲ್ಗೆ?
ಸರ್, ಒಂದು ಟೂ ಸಿಕ್ಸ್ಟಿ ಫೈವ್ ಹೇಳ್ತಾ ಇದ್ದೀನಿ ಸರ್.
ಎರಡು ಲಕ್ಷದ ಅರವತ್ತೈದು ಸಾವಿರನಾ?
ಹೌದು ಸರ್, ಹೌದು.
ಓಕೆ, ಮಾಡಲು ಹನ್ನೊಂದು ಮಾಡಲು, ತಾವು ಓನರು ಸೆಕೆಂಡು.
ಹೌದು ಸರ್.
ಓಕೆ, ನೆಗೆಶ್ಬಲ್ ಏನು ಮಾಡ್ತೀರಾ ಸರ್ ಎರಡು ಅರವತ್ತೈದರಲ್ಲಿ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಬನ್ನಿ ಸರ್, ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್. ಗಾಡಿಗೆ ಅವ್ರಿಗೆ ಇಷ್ಟ ಆಯ್ತು ಅಂದರೆ ಚೆನ್ನಾಗಿತ್ತು. ನಮ್ಮ ಕಡೆಯಿಂದ ನಾವು ಅವ್ರಿಗೇನು ಬೇಕೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಟ್ಬಿಡ್ತೀನಿ ಸರ್.
ಓಕೆ.
ಕಸ್ಟಮರ್ ಬಂದು ಗಾಡಿ ನೋಡಿ ಓಕೆ ಮಾಡ್ಬೇಕು ಸರ್ ಅದು.
ಹ್ಞೂ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ನಾನು.
ಒಟ್ಟಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಬೈಟದ ಮೇಲೆ ಕೂತ್ಕೊಂಡು ಮಾತುಕತೆ ಮಾಡಿದ ಮೇಲೆ?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ sir. Okay sir, okay.
Okay, ಹತ್ತು ಸಾವಿರ ರೂಪಾಯಿನ ಹೆಚ್ಚು ಕಡಿಮೆ ಮಾಡ್ತೀರಾ ಏನು ಬಂದರೆ ಇನ್ನೂ ಇನ್ನೂ ಆಗೋ ಆಗುತ್ತಲ್ಲ ರೀ ಹೆಚ್ಚು ಕಡಿಮೆ?
ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಪಾಪ ಅವ್ರಿಗೂ ಬಂದಿರ್ತಾರೆ, ದೂರದಿಂದ ಬರೋರಾದ್ರೆ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀನಿ.
ಹ್ಞೂ ಹ್ಞೂ
ಕಾಲ್ ಮಾಡಲಿ ಬೇಕಾದ್ರೆ ಮಾತಾಡೋಣಂತೆ ಅವರು.
ಓಕೆ ಸರ್, ಓಕೆ, ನೋಡಿ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ. ತಮ್ಮ ಲೊಕೇಶನ್ ಸರ್ ಗಾಡಿ ಇರೋಂಥದ್ದು?
ಸರ್, ದಾವಣಗೆರೆ ಸಿಟಿ.
ಸಿಟಿಯಲ್ಲೇ ಇರೋದು ರೀ?
ಹೌದು ಸರ್, ಹೌದು.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಓಕೆ ಸರ್, ಹಾಕಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡ್ರೋ ಪ್ರಯತ್ನ ಮಾಡಿ, ಅಪ್ಡೇಟ್ ಮಾಡಿರಿ. Thank
okay sir, okay, ಮಾಡಿಕೊಡಂತ ಹೇಳಿ sir.
thank you sir.
Thank you.